ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್. ಸ್ನೇಹಿತರೆ, ಮುಂದೆ ಇರುವ land surveyor ಎಕ್ಸಾಮ್ಗಾಗಿ ಹಾಗೂ ಮುಂದೆ ಬರಬಹುದಾದ ಅನೇಕ ಎಕ್ಸಾಮ್ಗಳಿಗಾಗಿ ಫಿಸಿಕ್ಸಿಂದ ಕೇಳಬಹುದಾದಂತಹ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಬ್ಲಾಟಿಂಗ್ ಕಾಗದ. ಬ್ಲಾಟಿಂಗ್ ಕಾಗದದಲ್ಲಿ ಶಾಯಿ ಹೀರಿಕೊಳ್ಳುವಿಕೆಯು ಡ್ಯಾಶ್ ಅನ್ನು ಒಳಗೊಂಡಿದೆ. ಬ್ಲಾಟಿಂಗ್ ಪೇಪರ್ ಮೇಲೆ ನಾವು ಇಂಕನ್ನ ಹಾಕ್ದಾಗ, ಶಾಯಿಯನ್ನ ಹಾಕ್ದಾಗ ಆ ಪೇಪರ್ ಏನ್ ಮಾಡುತ್ತೆ? ಶಾಯಿಯನ್ನ, ಇಂಕನ್ನ ಹೀರ್ಕೊಳ್ಳುತ್ತೆ. ಆ ಒಂದು ಪೇಪರ್ ಮೇಲೆ ಶಾಯಿ ಏನಾಗುತ್ತೆ? ಸ್ಪ್ರೆಡ್ ಆಗುತ್ತೆ. ಇದು ಯಾವ ಕ್ರಿಯೆ ಅಂದ್ರೆ ಯಾವ ಕ್ರಿಯೆ ಮೂಲಕ ಅದು ಹೀರ್ಕೊಂಡು ಆ ಪೇಪರ್ ಮೇಲೆ ಇಂಕ್ ಸ್ಪ್ರೆಡ್ ಆಗುತ್ತೆ? ಈ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಟೂ ಆಗುತ್ತೆ. ಆಪ್ಷನ್ ಟು ಕ್ಯಾಪಲರಿ ಕ್ರಿಯೆಯ ವಿದ್ಯಮಾನ, ಅಂದ್ರೆ ಲೋಮನಾಳ ಕ್ರಿಯೆ ಅಂತ. ಕನ್ನಡದಲ್ಲಿ ಲೋಮನಾಳ ಕ್ರಿಯೆ ಅಂತೀವಿ, ಇಂಗ್ಲಿಷಲ್ಲಿ ಕ್ಯಾಪಲರಿ ರಿಯಾಕ್ಷನ್ ಅಂತೀವಿ. ಅದೇ ತರ ಇವಾಗ ದೀಪಕ್ಕೆ ನಾವು ಎಣ್ಣೆ ಹಾಕ್ತೀವಿ, ಆ ಎಣ್ಣೆ ಏನಾಗುತ್ತೆ? ಬತ್ತಿ ಮೂಲಕ ಪ್ರಸಾರ ಆಗುತ್ತೆ. ಯಾವ ಕ್ರಿಯೆ ಮೂಲಕ? ಕ್ಯಾಪಲರಿ ಕ್ರಿಯೆ ಮೂಲಕ, ಕ್ಯಾಪಲರಿ ಕ್ರಿಯೆಯ ಮೂಲಕ. ಅದೇ ತರ ಭೂಮಿಲಿ ನೀರಿರ್ತದೆ, ಆ ಭೂಮಿಲಿರುವ ನೀರು ಬೇರಿನ ಮೂಲಕ ಸಸ್ಯಕ್ಕೆ ಬರುತ್ತೆ, ಬೇರಿಂದ ಸಸ್ಯದ ಎಲ್ಲ ಭಾಗಕ್ಕೂ ಪ್ರಸಾರ ಆಗುತ್ತೆ. ಯಾವ ಕ್ರಿಯೆ ಮೂಲಕ? ಕ್ಯಾಪಿಲರಿ ಕ್ರಿಯೆ ಮೂಲಕ. ಹಾಗಾಗಿ ಇಲ್ಲೊಂದು ಪ್ರಶ್ನೆ ಪದೇ ಪದೇ ಕೇಳ್ತಾ ಇರ್ತಾರೆ, ಸಸ್ಯಗಳು ಭೂಮಿಯಿಂದ ಎಂತಹ ನೀರನ್ನ ಹೀರಿಕೊಳ್ಳುತ್ತವೆ? ಆನ್ಸರ್ ಕ್ಯಾಪಿಲರಿ ನೀರು, ಕ್ಯಾಪಿಲರಿ ವಾಟರ್ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. ಈ ವಿಚಾರ ಪದೇ ಪದೇ ಎಕ್ಸಾಮಲ್ಲಿ ಕಾಣಿಸ್ಕೊಂಡಿದೆ. ಮತ್ತೊಂದು ಪ್ರಶ್ನೆ, ವಿದ್ಯುತ್ಕಾಂತೀಯ ತರಂಗದ ವೇಗವು ಎಲ್ಲಿ ಗರಿಷ್ಠ? ವ್ಯಾಕ್ಯೂಮ್ ಅಲ್ಲಿ ಗರಿಷ್ಠ. ಬೆಳಕು ತುಂಬಾ ವೇಗವಾಗಿ ಪ್ರಸಾರ ಆಗುವುದು ಎಲ್ಲಿ? ನಿರ್ವಾತದಲ್ಲಿ, ವ್ಯಾಕ್ಯೂಮ್ ಅಲ್ಲಿ. ಹಾಗಾಗಿ ವಿದ್ಯುತ್ಕಾಂತೀಯ ತರಂಗಗಳ ಗುಣವು ಬೆಳಕಿನ ಗುಣಕ್ಕೆ ಸಮ. ಬೆಳಕು ಸಹ ಒಂದೇನೋ ವಿದ್ಯುತ್ಕಾಂತೀಯ ತರಂಗ. ಹಾಗಾಗಿ ಬೆಳಕು ವ್ಯಾಕ್ಯೂಮಲ್ಲಿ ತುಂಬಾ ಸ್ಪೀಡಾಗಿ ಹೋಗುತ್ತೆ. ಹಾಗಾಗಿ ವಿದ್ಯುತ್ಕಾಂತೀಯ ತರಂಗಗಳು ಸಹ ವ್ಯಾಕ್ಯೂಮಲ್ಲಿ ನಿರ್ವಾತದಲ್ಲಿ ತುಂಬಾ ಸ್ಪೀಡಾಗಿ ಹೋಗ್ತವೆ. ಹಾಗಾಗಿ ಸ್ಪೀಡ್ ಎಲ್ಲಿ ಗರಿಷ್ಠ? ವ್ಯಾಕ್ಯೂಮಲ್ಲಿ ಗರಿಷ್ಠ. ಎಷ್ಟು? ಮೂರು ಇಂಟು ಹತ್ತರ ಘಾತ ಮೂರು ಇಂಟು ಹತ್ತರ ಘಾತ ಎಂಟು metre per second, metre per second ನೆನಪಿರಲಿ. ಓಕೆ, ಮತ್ತೊಂದು ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ನೋಡಿ, ಇಲ್ಲೊಂದು ಮ್ಯಾಚ್ the following ಕಾಣ್ತಾ ಇದೆ. ಪಟ್ಟಿ ಒಂದರಲ್ಲಿ ಬಯೋಮೋ ಎಕ್ಸ್ಟೋಥರ್ಮ್ಸ್ ಅನಿಮೋಮೀಟರ್ ಕೊಟ್ಟಿದ್ದಾರೆ, ಸಮುದಾಯ ಕೊಟ್ಟಿದ್ದಾರೆ. ಬಯೋಮ್ ಅಂದ್ರೇನು? ಬಯೋಮ್ ಅಂದ್ರೆ ಇಲ್ಲಿ ಹೇಗೇನಾಗುತ್ತೆ, ಎ ಎರಡಕ್ಕೆ ಮ್ಯಾಚ್ ಮಾಡಬಹುದು. ಬಯೋ ಮೀನ್ಸ್ ದೊಡ್ಡ ಗಾತ್ರದ ಪರಿಸರ ವ್ಯವಸ್ಥೆಯಲ್ಲಿ ವಾಸಿಸುವ ಜೀವಿ. ಬಯೋಮ್ ಅಂದ್ರೆ ಒಂದೇ ರೀತಿಯ ಹವಾಮಾನವನ್ನು ಹೊಂದಿರುವ ವಿಶಾಲವಾದ ಭೌಗೋಳಿಕ ಪ್ರದೇಶ. ಫಾರ್ ಎಕ್ಸಾಂಪಲ್ ಮರುಭೂಮಿ ಅನ್ಕೊಳ್ಳಿ. ಮರುಭೂಮಿ ಅಂದಾಗ ಅಲ್ಲಿ ಒಂದೇ ಕ್ಲೈಮೇಟ್ ಇರ್ತದೆ, ಜೊತೆಗೆ ಪ್ರದೇಶ ವಿಶಾಲವಾಗಿರ್ತದೆ. ಸಮುದ್ರ ಅನ್ಕೊಳ್ಳಿ, ಅಲ್ಲಿ ಕ್ಲೈಮೇಟ್ ಒಂದೇ ತರ ಇರ್ತದೆ, ಜೊತೆಗೆ ವಿಶಾಲವಾಗಿರ್ತದೆ. ಹಾಗಾಗಿ ಈ ಒಂದು ಬಯೋಮ್ಗೆ ಇಲ್ಲಿ ಯಾವ ಪಾಯಿಂಟ್ ಮ್ಯಾಚ್ ಆಗುತ್ತೆ? ದೊಡ್ಡ ಗಾತ್ರದ ಮೀನ್ಸ್ ವಿಶಾಲವಾದ ಅಂತ ಪರಿಸರ ವ್ಯವಸ್ಥೆಯಲ್ಲಿ ವಾಸಿಸುವ ಜೀವಿಗೆ ಮ್ಯಾಚ್ ಮಾಡ್ಬೋದು. ಎಕಿಸ್ಟೋಥರ್ಮ್ಸ್ ಅಂದ್ರೇನು? ಕಡಿಮೆ ತಾಪಮಾನಕ್ಕೆ ಅಂತ ನೆನಪಾಗಬೇಕಾಗತ್ತೆ. ಸಸ್ಯಗಳು ಕಡಿಮೆ ತಾಪಮಾನದಲ್ಲಿ ಚೆನ್ನಾಗಿ ಬೆಳೆಯುತ್ತವೆ. ಇನ್ನ ಅನಿಮೋಮೀಟರ್ ಯೂಸ್ ಮಾಡ್ತೀವಿ ಗಾಳಿಯ ವೇಗವನ್ನು ಅಳೆಯೋದಕ್ಕೆ. ಯಾವ ಇನ್ಸ್ಟ್ರೂಮೆಂಟು? ಅನಿಮೋಮೀಟರ್. ಇನ್ನ ಸಮುದಾಯ ಅಂದ್ರೇನು? ಜೀವಿ ವಾಸಿಸುವ ಸ್ಥಳ. ಓಕೆ, ಹಾಗಾಗಿ ಇಲ್ಲಿ ಆಪ್ಷನ್ ಒಂದೇನಾಗುತ್ತೆ? ಮ್ಯಾಚ್ ಆಗುತ್ತೆ, ನೆನಪಿರಲಿ. ಇನ್ನ ಕೆಳಗಿನ ಯಾವುದನ್ನು ಭಾರತದಲ್ಲಿ ವಿನಾಶವಾಗಿರುವ ಎಕ್ಸ್ಟೆಂಡ್, ಕಂಪ್ಲೀಟ್ಲಿ ಎಕ್ಸ್ಟೆಂಡ್ ಪಕ್ಷಿ ಎಂಬುದಾಗಿ ನಂಬಲಾಗಿದೆ? ಆಪ್ಷನ್ ಟೂ ರೈಟ್ ಆನ್ಸರ್ ಆಗುತ್ತೆ, ಪಿಂಕ್ ಹೆಡೆಡ್ ಡಕ್ ಅಥವಾ ಬಾತುಕೋಳಿ. ಪಿಂಕ್ ಹೆಡೆಡ್ ಡಕ್ ಅಥವಾ ಬಾತುಕೋಳಿ ಇದು ಸಂಪೂರ್ಣವಾಗಿ ವಿನಾಶ ಆಗಿದೆ ಇಂಡಿಯಾದಲ್ಲಿ ಇಲ್ಲಿ ನಂಬಲಾಗಿದೆ. ಜೊತೆಗೆ ಸಂಪೂರ್ಣವಾಗಿ ವಿನಾಶವಾಗಿರುವ ಪಕ್ಷಿಗಳಂದಾಗ ಮತ್ತಷ್ಟು ಎಕ್ಸಾಂಪಲ್ ಕೊಡಬಹುದು. Archaeopteryx, passenger pigeon, passenger pigeon, Elephanta ಪಕ್ಷಿ ಇವೆಲ್ಲವೂ ಸಹ ಸಂಪೂರ್ಣವಾಗಿ ಅಳಿದು ಹೋಗಿವೆ, ವಿನಾಶವಾಗಿವೆ. ಓಕೆ, ಅದೇ ಥರ ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್, ಆಕ್ಸಿಲೋಫೈಟ್ಗಳು ಬೆಳೆಯುವ ಸ್ಥಳ. ಯಾವ ಸಸ್ಯಗಳು ಆಮ್ಲೀಯ ಮಣ್ಣಲ್ಲಿ ಬೆಳೀತವೋ, ಆಸಿಡಿಕ್ ಸಾಯಿಲ್, ಯಾವ ಮಣ್ಣಲ್ಲಿ ಆಸಿಡ್ ಜಾಸ್ತಿ ಇದೆಯೋ ಅಲ್ಲೂ ಸಹ ಕೆಲವೊಂದು ಸಸ್ಯಗಳು ಬೆಳೆದಿದ್ದಾವೆ ಅಂದ್ರೆ ಅವಕ್ಕೆ ನಾವು ಆಕ್ಸಿಲೋಫೈಟ್ಸ್ ಅಂತೀವಿ. ಹಾಗಾಗಿ ಆಕ್ಸಿಲೋಫೈಟ್ಸ್ ಬೆಳೆಯುವ ಸ್ಥಳ ಯಾವುದು? ಆಮ್ಲೀಯ ಮಣ್ಣು. ಫಾರ್ ಎಕ್ಸಾಂಪಲ್ ಪಾರ್ಥೇನಿಯಂ, ಕಳೆ ಪಾರ್ಥೇನಿಯಂ ಅದೊಂದು ಆಕ್ಸಿಲೋಫೈಟ್ಗೆ ಎಕ್ಸಾಂಪಲ್ ಆಗಿ ನಾವು ತಗೋಬಹುದು. ಕಳೆಗಳು ಕಳೆಗಳು ವೀಡ್ಸ್ ಏನಾಗ್ತವೆ? ಆಮ್ಲೀಯ ಮಣ್ಣಲ್ಲೂ ಚೆನ್ನಾಗಿ ಬೆಳೀತವೆ. ಓಕೆ, ಇನ್ನ ಯಾವ ಹೆಸರಿನ ವಿದ್ಯುತ್ ಕಾಂತೀಯ ವಿಕಿರಣಗಳನ್ನು magnetic resonance imaging M R I ಸ್ಕ್ಯಾನಿಂಗ್ನಲ್ಲಿ ಉಪಯೋಗಿಸುತ್ತಾರೆ? ಎಂ ಆರ್ I scanning ಅಲ್ಲಿ ಬಳಸುವುದೇನನ್ನ? ರೇಡಿಯೋ ವೇವ್ಸ್ ಅನ್ನ. ಎಂ ಆರ್ ಐ ಸ್ಕ್ಯಾನ್ ಮಾಡುವಾಗ ರೇಡಿಯೋ ವೇವ್ಸ್ ಅನ್ನ ಬಳಸ್ತಾರೆ. ಹಾಗೆಯೇ ಮೊಬೈಲ್ ಸಂವಹನ, mobile communication, walkie talkie, Bluetooth, WiFi, radar, radar gun, ದೂರದರ್ಶನ, ದೂರವಾಣಿ, ಉಪಗ್ರಹ ಸಂಪರ್ಕ ವ್ಯವಸ್ಥೆ, ಬ್ಲೂಟೂತ್, ಹಾಟ್ಸ್ಪಾಟ್, ಈ ಎಲ್ಲ ಕಡೆ ಸಹ ಮೊಬೈಲ್ ಕಮ್ಯುನಿಕೇಶನ್, ಈ ಎಲ್ಲ ಕಡೆ ಸಹ ರೇಡಿಯೋ ವೇವ್ಸ್ ಅನ್ನ ಯೂಸ್ ಮಾಡ್ತಾರೆ. ನೆನಪಿರಲಿ, ರೇಡಿಯೋ ವೇವ್ಸ್ಗೆ ವೇವ್ ಲೆಂತ್ ತರಂಗ ದೂರ ಜಾಸ್ತಿ ಇರ್ತದೆ. ಜೊತೆಗೆ ವಾತಾವರಣದ ಯಾವ ಪದರವು ರೇಡಿಯೋ ವೇವ್ಸ್ ಅನ್ನ ಪ್ರಸಾರ ಮಾಡುತ್ತೆ ಅಥವಾ ಪ್ರತಿಫಲಿಸುತ್ತೆ? ಅಯನೋಸ್ಪಿಯರ್, ಅಯಾನುಗೋಳ. ಓಕೆ, ಮತ್ತೊಂದು ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ, commercial unit of electricity. Answer option ಮೂರು ಆಗುತ್ತೆ, kilo watt hour, kilo watt hour ಅಥವಾ ಕಿಲೋ ವ್ಯಾಟ್ ಗಂಟೆ. ಆಯ್ತಾ? ಇಲ್ಲಿ ಜೌಲ್ ಅಂದೆ, ಜೌಲ್ ಅಂದಾಗ ಶಕ್ತಿ ಎಸೆಮಾನ ಯಾವುದು? ಜೌಲ್ ಅಂತೀವಿ. ಕೆಲಸದ ಎಸೆಮಾನ ಜೌಲ್, ಆಯ್ತಾ? ಉಷ್ಣದ ಎಸೆಮಾನ ಜೌಲ್. ಅದೇ ಥರ ವಿದ್ಯುತ್ ಸಾಮರ್ಥ್ಯ ಎಲೆಕ್ಟ್ರಿಕ್ ಪವರ್ ಅಂದಾಗ ಎಸೆಮಾನ ಯಾವುದು? ವ್ಯಾಟ್. ಆಯ್ತಾ? ಮತ್ತೊಂದು ಆರ್ಸ್ ಪವರ್ ಅಂತ ಇದೆ. ಒಂದು ಆರ್ಸ್ ಪವರ್ಗೆ ಒಂದು ಆರ್ಸ್ ಪವರ್ಗೆ ಎಷ್ಟು ವ್ಯಾಟು? ಏಳ್ನೂರ ನಲವತ್ತಾರು ವ್ಯಾಟ್. ಒಂದು horse power is equal to ಏಳ್ನೂರ ನಲವತ್ತಾರು ವ್ಯಾಟ್ಗಳು. ಇದು ಸಹ ಎಕ್ಸಾಮಲ್ಲಿ ಪದೇ ಪದೇ ಬಂದಿದೆ, ನೆನಪಿರಲಿ.
ಇನ್ನ ಈ ಕೆಳಗಿನವುಗಳನ್ನು ಪರಿಗಣಿಸಿ. A mica, B graphite, C sulphur ಗಂಧಕ, ಡಿ ಮಾನವನ ದೇಹ. ಮೇಲಿನವುಗಳಲ್ಲಿ ಯಾವುದು ಅಥವಾ ಯಾವುವು ವಿದ್ಯುತ್ ವಾಹಕಗಳು? ಇಲ್ಲಿ ಮೈಕಾ ಅಂದಾಗ ಕರೆಂಟ್ ಪಾಸ್ ಆಗಲ್ಲ, ಗ್ರಾಫೈಟ್ ಅಂದಾಗ ಕರೆಂಟ್ ಪಾಸ್ ಆಗುತ್ತೆ, ಸಲ್ಫರ್ ಇದೊಂದು ಅಲೋಹ, ಕರೆಂಟ್ ಪಾಸ್ ಆಗಲ್ಲ, ಮಾನವನ ದೇಹ ಅಂದಾಗ ಕರೆಂಟ್ ಪಾಸ್ ಆಗತ್ತೆ. ಹಾಗಾಗಿ ಇಲ್ಲಿ ಗ್ರಾಫೈಟ್ ಮತ್ತು ಮಾನವನ ದೇಹದಲ್ಲಿ ವಿದ್ಯುತ್ ಪ್ರಸಾರ ಆಗುತ್ತೆ, ಮೈಕಾದಲ್ಲಿ ಮತ್ತು ಸಲ್ಫರ್ಲಿ ವಿದ್ಯುತ್ ಪ್ರಸಾರ ಆಗೋದಿಲ್ಲ. ಹಾಗಾಗಿ ಇಲ್ಲಿ ರೈಟ್ ಆನ್ಸರ್ ಬಿ ಮತ್ತು ಡಿ ಮಾತ್ರ, ಬಿ ಮತ್ತು ಡಿ ಮಾತ್ರ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇಪ್ಪತ್ತು ಹರ್ಟ್ಸ್ಗಳಿಗಿಂತ ಕಡಿಮೆ ಆವರ್ತನ ಇರುವ ಶಬ್ದಗಳನ್ನು ಡ್ಯಾಶ್ ಎನ್ನುವರು ಅವಧ್ವನಿ ಅಂತೀವಿ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ, ಅವಧ್ವನಿಗಳು, ಇನ್ಫ್ರಾಸಾನಿಕ್ ಅಂತೀವಿ. ಫ್ರೀಕ್ವೆನ್ಸಿ ಬಿಲೋ ಟ್ವೆಂಟಿ ಹರ್ಟ್ಸ್ ಇದ್ರೆ ಇನ್ಫ್ರಾಸಾನಿಕ್ ಅಂತೀವಿ, ಅವಧ್ವನಿ ಅಂತೀವಿ. ಅದೇ ಫ್ರೀಕ್ವೆನ್ಸಿ ಇಪ್ಪತ್ತು ಹರ್ಟ್ಸ್ ಇಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಇದ್ರೆ ಶ್ರವ್ಯದ ವ್ಯಾಪ್ತಿ, ಶ್ರವ್ಯದ ವ್ಯಾಪ್ತಿ ಅಂತೀವಿ, ಅಡಿಬಲ್ ರೇಂಜ್ ಅಂತೀವಿ. ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚಿದ್ದರೆ ಅಥವಾ ಇಪ್ಪತ್ತು ಕಿಲೋ ಹರ್ಟ್ಸ್ಗಿಂತ ಹೆಚ್ಚಿದ್ದರೆ ಬಿಹ್ಯಾಂಡ್ ಟ್ವೆಂಟಿ ಕಿಲೋ ಹರ್ಟ್ಸ್ ಅಥವಾ ಬಿಹ್ಯಾಂಡ್ ಟ್ವೆಂಟಿ ತೌಸಂಡ್ ಹರ್ಟ್ಸ್ ಇದ್ರೆ ಏನ್ ಹೇಳ್ತೀವಿ? ಶ್ರವಣಾತೀತ ಅಂತೀವಿ, ಶ್ರವಣಾತೀತ ಶಬ್ದ ಅಂತೀವಿ, ಅಲ್ಟ್ರಾಸಾನಿಕ್ ಸೌಂಡ್ ಅಂತೀವಿ, ನೆನಪಿರಲಿ. ಇನ್ನ ವಿದ್ಯುತ್ ದರ್ಶಕ ಉಪಕರಣ ಅಂದ್ರೇನು? ಎಲೆಕ್ಟ್ರೋಸ್ಕೋಪ್ ಅಂತ. ಎಲೆಕ್ಟ್ರೋಸ್ಕೋ ಎಲೆಕ್ಟ್ರೋಸ್ಕೋಪ್ ಅನ್ನ ಎಲೆಕ್ಟ್ರೋಸ್ಕೋಪ್ ಅನ್ನ ಯಾವುದನ್ನ ಪತ್ತೆ ಹಚ್ಚಲು ಬಳಸಲಾಗುವುದು? ಎಲೆಕ್ಟ್ರೋಸ್ಕೋಪ್ ಅನ್ನ ಬಳಸುವುದು ಎಲೆಕ್ಟ್ರಿಕ್ ಚಾರ್ಜ್ ಅನ್ನು ಅಳೆಯಲು, ಎಲೆಕ್ಟ್ರಿಕ್ ಚಾರ್ಜ್ ಅನ್ನ ಅಳೆಯಲು, ವಿದ್ಯುತ್ ಆವೇಶವನ್ನ ಅಳೆಯಲು. ಹಾಗಾಗಿ ಇಲ್ಲಿ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ವಿದ್ಯುತ್ ಆವೇಶ ಅಂದ್ರೆ ಎಸ್ ಐ ಮಾನ ಯಾವುದು? ಎಸ್ ಐ ಮಾನ ಕೂಲಂ. ಅದೇ ತರ ವಿದ್ಯುತ್ ಪ್ರವಾಹ ಅಂದ್ರೆ ವಿದ್ಯುತ್ ಪ್ರವಾಹದ ಎಸ್ ಐ ಮಾನ ಯಾವುದು? ವಿದ್ಯುತ್ ಪ್ರವಾಹದ ಎಸ್ ಐ ಮಾನ ಆಂಪಿಯರ್, ಆಂಪಿಯರ್. ಅದೇ ತರ ವಿದ್ಯುತ್ ಪ್ರವಾಹವನ್ನ ಅಳೆಯಕ್ಕೆ ಬಳಸುವ ಉಪಕರಣ ಯಾವುದು? ಅಮ್ಮೀಟರ್. ವಿದ್ಯುತ್ ಪ್ರವಾಹ ಅಂದಾಗ ಎಸ್ ಐ ಮಾನ ಆಂಪಿಯರ್, ವಿದ್ಯುತ್ ಪ್ರವಾಹವನ್ನು ಅಳೆಯಕ್ಕೆ ಬಳಸುವ ಉಪಕರಣ ಯಾವುದು? ಅಮ್ಮೀಟರ್, ನೆನಪಿರಲಿ. ಇನ್ನ ಇವುಗಳಲ್ಲಿ ಯಾವ ದರ್ಪಣವು ನೇರ ಮತ್ತು ಮಿಥ್ಯ ಪ್ರತಿಬಿಂಬವನ್ನ ಉಂಟು ಮಾಡುತ್ತದೆ? ನೇರ ಮತ್ತು ಮಿಥ್ಯ, straight or erect and virtual ಅಂತ ಹೇಳಬೇಕಾಗತ್ತೆ. ಸಮತಲ ದರ್ಪಣ ಅಂದಾಗ ಇಲ್ಲಿ ನೇರನು ಬರುತ್ತೆ, ಮಿಥ್ಯನು ಬರುತ್ತೆ, ಎ ತಗೋಬೋದು ನಾವು. ನಿಮ್ನ ದರ್ಪಣ ಅಂದಾಗ ಸತ್ಯನು ಬರುತ್ತೆ, ಮಿಥ್ಯನು ಬರುತ್ತೆ.
ಕಾನ್ಕೇವ್ ಮಿರರ್ ಅಂದಾಗ ಇಮೇಜ್ ರಿಯಲ್ ಬರುತ್ತೆ, ವರ್ಚುವಲ್ ಬರುತ್ತೆ. ಹಾಗಾಗಿ ಬಿ ಮ್ಯಾಚ್ ಆಗಲ್ಲ. ಪೀನ ದರ್ಪಣ ಅಂದಾಗ ಇದೆ ಇಲ್ಲೇನಾಗುತ್ತೆ? ನೇರವಾದ ಮತ್ತು ಮಿಥ್ಯೆ ಬರುತ್ತೆ. ಹಾಗಾಗಿ ಎ ಮತ್ತು ಸಿ ಯಲ್ಲಿ ಮಾತ್ರ ನಾವು ನೇರ ಮತ್ತು ಮಿಥ್ಯವನ್ನ ನೋಡಬಹುದು. ಹಾಗಾಗಿ ಇಲ್ಲಿ ನೀವು ಎ ಮತ್ತು ಸಿ ಎಲ್ಲಿದೆ ಅಂತ ಸರ್ಚ್ ಮಾಡ್ಬೇಕಾಗತ್ತೆ. ಯಾವ್ದು ಎಲ್ಲಿದೆ? ಆಪ್ಷನ್ ನಾಲ್ಕು ನೋಡಿ, ಎ ಮತ್ತು ಸಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇನ್ನ ಧ್ವನಿ, ದತ್ತಾಂಶ, ದೂರವಾಣಿ, ದೂರದರ್ಶನ, ರೇಡಿಯೋ ಸಂಕೇತಗಳ ಪ್ರಸರಣವನ್ನು ಕ್ರಾಂತಿಕಾರಿಗೊಳಿಸುವಲ್ಲಿ ಬಳಸಲಾಗುವ ಒಂದು ಗಿಗಾ ಹರ್ಟ್ಸ್ ಇಂದ ಮುನ್ನೂರು ಗಿಗಾ ಹರ್ಟ್ಸ್ ವರೆಗಿನ ವಿದ್ಯುತ್ ಕಾಂತೀಯ ವರ್ಣಪಟದ ಹೆಸರೇನು? ಆಯ್ತಾ, ಒಂದು ಗಿಗಾ ಹರ್ಟ್ಸ್ ಇಂದ ಮುನ್ನೂರು ಗಿಗಾ ಹರ್ಟ್ಸ್ ಅಂತ ಹೇಳ್ತವ್ರೆ. ಹಾಗಾಗಿ ಜೊತೆ ಉಪಯೋಗ ಎಲ್ಲಿ ಯೂಸ್ ಮಾಡ್ತೀವಿ? ಧ್ವನಿಯಂತೆ, ದತ್ತಾಂಶ, ದೂರವಾಣಿ, ದೂರದರ್ಶನ ಅಂತ ಹೇಳ್ತವ್ರೆ. ಹಾಗಾಗಿ ಇಲ್ಲಿ ಒಂದು ಗಿಗಾ ಹರ್ಟ್ಸ್ ಇಂದ ಮುನ್ನೂರು ಗಿಗಾ ಹರ್ಟ್ಸ್ ಅಂತ ಇರೋದ್ರಿಂದ ಏನಾಗುತ್ತೆ? ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ಮೈಕ್ರೋವೇವ್ ವಿಕಿರಣ ಅಥವಾ ಸೂಕ್ಷ್ಮ ತರಂಗಗಳು. ಓಕೆ, ಇಲ್ಲಿ ಆಪ್ಷನ್ ಎ ಅತಿ ಕೆಂಪು ಅಂತ ಇದೆ. ಎಲ್ಲಿ ಯೂಸ್ ಮಾಡ್ತೀವಿ? ಅತಿ ಹೆಚ್ಚು ಟೆಲಿಸ್ಕೋಪ್ಗಳನ್ನ, ಟೆಲಿಸ್ಕೋಪ್ಗಳು ಕೆಲಸ ಮಾಡುವುದು, ಟಿವಿ ರಿಮೋಟ್ಗಳು ಕೆಲಸ ಮಾಡುವುದು I R S ಮೇಲೆ. ಆಯ್ತಾ? ಇನ್ನ ವಿಸಿಬಲ್ ಲೈಟ್ ಅಂದಾಗ, ವಿಸಿಬಲ್ ಲೈಟ್ ಅಂದಾಗ ಓಕೆ ಮೀನ್ಸ್ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೊಳ್ತವೆ. ಯಾವ ಲೈಟಿಂದ? ವಿಸಿಬಲ್ ಲೈಟಿಂದ. ಅದು ಕಾಮನ್ ಉಪಯೋಗ. ಇನ್ನ ಯು ವಿ ರೇಸ್ ಅಂದಾಗ, ಅಲ್ಟ್ರಾವೈಲೆಟ್ ವಿಕಿರಣ ಅಂದಾಗ ತುಂಬಾ ಫೇಮಸ್ ಯಾವುದು? ಖೋಟಾ ನೋಟು ಪತ್ತೆ. ಖೋಟಾ ಕರೆನ್ಸಿಯನ್ನ, ಖೋಟಾ ನೋಟನ್ನ ಪತ್ತೆ ಹಚ್ಚಕ್ಕೆ ಯಾವ ರೇಸ್ ಯೂಸ್ ಮಾಡ್ತೀವಿ? ಯು ವಿ ರೇಸ್ ಯೂಸ್ ಮಾಡ್ತೀವಿ. ಯು ವಿ ರೇಸ್ ಅನ್ನ ಬಳಸ್ತಾರೆ. Very very important. ಇನ್ನ ಯಾವ ದೇಶವು ಇತ್ತೀಚೆಗೆ ತಮ್ಮ ಡೀಸೆಲ್ ಪ್ಯಾಸೆಂಜರ್ ರೈಲನ್ನು ಹೈಡ್ರೋಜನ್ ಚಾಲಿತವಾಗಿ ಬದಲಾಯಿಸಿತು? ಆನ್ಸರ್ ಹೈಡ್ರೋಜನ್ ಚಾಲಿತ, ಹೈಡ್ರೋಜನ್ ಚಾಲಿತವಾಗಿ ಅಂತ ಹೇಳ್ತವ್ರೆ. ಹಾಗಾಗಿ right answer Germany right answer ಆಗುತ್ತೆ, ಜರ್ಮನಿ. ಹೈಡ್ರೋಜನ್ ತುಂಬಾ ಇಂಪಾರ್ಟೆಂಟ್. ಓಕೆ, ಧಾತು ಅತ್ಯಂತ ಹಗುರವಾದ ಅನಿಲ, ಅದು ಅತ್ಯಂತ ಹಗುರವಾದ ಅನಿಲ ಹೈಡ್ರೋಜನ್. ಅದೇ ತರ ಬ್ರಹ್ಮಾಂಡದಲ್ಲಿ, ವಿಶ್ವದಲ್ಲಿ ಯಾವ ಧಾತು ಜಾಸ್ತಿ ಇದೆ? ಹೈಡ್ರೋಜನ್ ಜಾಸ್ತಿ ಇದೆ, ನೆನಪಿರಲಿ. ಇದು ಸ್ನೇಹಿತರೆ, ಇದೊಂದು ಪುಸ್ತಕ ಕಾಣ್ತಾ ಇದೆ ನೋಡಿ, four G science and technology seventh revise edition, seventh revise edition. ಈ ಪುಸ್ತಕ ಕಂಪ್ಲೀಟ್ ಅಪ್ಡೇಟ್ ಆಗಿ current science, current science and ecology twenty four twenty five ಸೇರಿಸಿ ಅಪ್ಡೇಟ್ ಮಾಡಲಾಗಿದೆ. ಪಿ ಯು ಸಿ ಬುಕ್ಗಳನ್ನು ಹೆಚ್ಚು ರೆಫರ್ ಮಾಡಿ ಅಪ್ಡೇಟ್ ಮಾಡಲಾಗಿದೆ. ವಿವಿಧ ವೆಬ್ಸೈಟ್ಸನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಲಾಗಿದೆ. ಕಡ್ಡಾಯ ಸೈನ್ಸ್ ಹಾಗೆ ಕಡ್ಡಾಯ ಸೈನ್ಸನ್ನು ಮತ್ತಷ್ಟು ಅಪ್ಡೇಟ್ ಮಾಡಲಾಗಿದೆ. ಈ ಬಾರಿ ಪುಸ್ತಕ ಅಪ್ಡೇಟ್ ಮಾಡೋಕ್ಕೆ ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ಅಪ್ಲೈಡ್ ಸೈನ್ಸ್ಗೆ ಹೆಚ್ಚಿನ ಆದ್ಯತೆ ನೀಡಿ ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕರೆಂಟ್ ಸೈನ್ಸನ್ನು ಪ್ರಚಲಿತ ವಿಜ್ಞಾನ ಪ್ರಚಲಿತ ಪರಿಸರವನ್ನು ಅಪ್ಡೇಟ್ ಮಾಡಿ ಪುಸ್ತಕವನ್ನು ತಗೊಬಂದಿದ್ದೀನಿ. ಸೆವೆಂತ್ ರಿವೈಸ್ ಎಡಿಷನ್ನು ತಗೋಬೇಕಾದ್ರೆ ಸೆವೆಂತ್ ಎಡಿಷನ್ ಪರ್ಚೇಸ್ ಮಾಡಿ. ಧನ್ಯವಾದಗಳು.